ಹೊಸಕೋಟೆ ಕ್ಷೇತ್ರದ ಶರತ್ ಬಚ್ಚೇಗೌಡರ ಬಗ್ಗೆ ಇದೀಗ ಒಂದು breaking news ಬರ್ತಾ ಇದೆ. Congressನತ್ತ ಪಕ್ಷೇತರ ಶಾಸಕ sharath bachegowda, hoskote ಕ್ಷೇತ್ರದ sharath bachegowda ಅಂದ್ರೆ ಶಾಸಕರು ಬಿಜೆಪಿಯಿಂದ ಹೊರಗೆ ಬಂದು ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದಿದ್ರು. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಎಂ ಟಿ ಬಿ ನಾಗರಾಜ್ ವಿರುದ್ಧ ಗೆಲುವನ್ನು ದಾಖಲು ಮಾಡಿದ್ರು. ಬಿಜೆಪಿ ಸಂಸದ ಬಚ್ಚೇಗೌಡರ ಮಗ sharath bachegowda ಶರತ್ನ ಕಾಂಗ್ರೆಸ್ಗೆ ಸೆರ ಸೇರಿಸಿಕೊಳ್ಳೋದ್ರ ಬಗ್ಗೆ ಕೂಡ ಸಭೆ ನಡೀತಾ ಇದೆಯಂತೆ. Breaking news. K P C C ಕಚೇರಿಯಲ್ಲಿ ಕೃಷ್ಣ ಬೈರೇಗೌಡರು ಸಭೆ ನಡೆಸ್ತಿದ್ದಾರೆ. ಹೊಸಕೋಟೆ ಕೈ ಮುಖಂಡರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಿದ್ದಾರೆ. ಹೊಸಕೋಟೆ ಕಾಂಗ್ರೆಸ್ ಉಸ್ತುವಾರಿ ವಹಿಸಿಕೊಂಡ್ರು ಕೃಷ್ಣ ಬೈರೇಗೌಡರು. ಇಂದಿನ ಸಭೆ ಆದ್ಮೇಲೆ ಶರತ್ ಬಚ್ಚೇಗೌಡರು ಕಾಂಗ್ರೆಸ್ ಸೇರ್ಪಡೆ ದಿನಾಂಕವನ್ನ ನಿಗದಿಯಾಗುವ ಸಾಧ್ಯತೆ ಕೂಡ ಇದೆಯಂತೆ. ಈ ಸಭೆಯಲ್ಲಿ ಕೃಷ್ಣ ಬೈರೇಗೌಡರ ಜೊತೆ ಶಾಸಕ ಭೈರತಿ ಸುರೇಶ್, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಮುನೀಶ್ ಸ್ವಾಮಪ್ಪ ಸೇರಿ ಹಲವು ಮುಖಂಡರು ಭಾಗಿಯಾಗಿದ್ದಾರಂತೆ. ಬಲಭಾಗದಲ್ಲಿ ನೋಡ್ತಾ ಇದ್ದೀರಿ, ಮುಖಂಡರ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತಿದ್ದಾರೆ. ಆ ಭಾಗದ ಉಸ್ತುವಾರಿ ವಹಿಸಿಕೊಂಡಿರುವಂತಹ ಕೃಷ್ಣ ಬೈರೇಗೌಡರು, because Hosakote ಅವರೇ ಉಸ್ತುವಾರಿ, ಹಾಗಾಗಿ ಶರತ್ ಬಚ್ಚೇಗೌಡರು ಬಿಜೆಪಿಯಿಂದ ಅವ್ರ ತಂದೆ ಮಗ ಇಬ್ರು ಇದ್ರು. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ M T B Nagaraj ticket ಹೋಯ್ತು, ಇವರಲ್ಲಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರು, ಅದಾದ್ಮೇಲೆ ಗೆದ್ರು. ಇದೀಗ ಅವರನ್ನ ಕಾಂಗ್ರೆಸ್ನತ್ತ ಸೆಳೆದುಕೊಳ್ಳೋದಕ್ಕೆ ಈಗಾಗಲೇ ಮಾತುಕತೆ ನಡೆಸಲಾಗಿದೆ. ಫೈನಲಿ ಅವ್ರನ್ನ ಕಾಂಗ್ರೆಸ್ಗೆ ಬರಮಾಡಿಕೊಳ್ಳೋದಕ್ಕೆ ಆ ಭಾಗದ ಮುಖಂಡರ ಜೊತೆ ಶರತ್ ಬಚ್ಚೇಗೌ ಶರತ್ ಬಚ್ಚೇಗೌಡರನ್ನ ಸೇರಿಸ್ಕೊಳ್ಳೋದಕ್ಕೆ ಕೃಷ್ಣ ಬೈರೇಗೌಡರು ಇದೀಗ ಮೀಟಿಂಗ್ ಮಾಡ್ತಿದ್ದಾರೆ ಕೆಪಿಸಿಸಿ ಕಚೇರಿಯಲ್ಲಿ. ಮೀಟಿಂಗ್ ಮುಗಿದ ಮೇಲೆ ಫೈನಲ್ ಡಿಸಿಷನ್ ಹೊರಗೆ ಬರುತ್ತೆ. ಯಾವಾಗ ಜಾಯಿನ್ ಆಗ್ತಾರೆ, ಏನಾಗುತ್ತೆ ಬೆಳವಣಿಗೆ ಕಾದು ನೋಡಬೇಕು. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಸಂಜಯ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good afternoon Sanjay.
Good evening Harish.
Sanjay, ಏನ್ ನಡೀತಿದೆ ಅಲ್ಲಿ?
K P C C ಕಚೇರಿಯಲ್ಲಿ ಮಹತ್ವದ ಸಭೆ ನಡೀತಾ ಇರ್ತಕ್ಕಂಥದ್ದು. ಏನು ಪಕ್ಷೇತರ ಶಾಸಕ sharath bachegowda ಅಂದ್ರೆ ಹೊಸಕೋಟೆಯ ಪಕ್ಷೇತರ ಶಾಸಕ sharath bachegowda ಅವರನ್ನು ಕಾಂಗ್ರೆಸ್ ಸೇರಿಸಿಕೊಳ್ಳುವಂತಹ ಒಂದು ಒಂದು ಈಗಾಗಲೇ ಕಾಂಗ್ರೆಸ್
ಯಾಕೆ ಸಂಜಯ್ ಈ ಸ್ಟ್ರಾಟಜಿ ಯಾಕೆ, ಕಾಂಗ್ರೆಸ್ನ ನಡೆ ಏನಿದು?
ಅಂತಂದ್ರೆ ಆ ಒಂದು ಭಾಗದಲ್ಲಿ ಕಾಂಗ್ರೆಸ್ ಸಾಕಷ್ಟು ಒಂದು ಒಳ್ಳೆ ಪ್ರಬಲ ನಾಯಕರನ್ನ ಹುಡುಕ್ತಾ ಇತ್ತು. sharath bachegowda ಒಕ್ಕಲಿಗ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಪ್ರಬಲ ನಾಯಕರಾಗಿರ್ತಕ್ಕಂಥದ್ದು. ಅವ್ರ ತಂದೆ ಸಹ ಸಾಕಷ್ಟು ಒಕ್ಕಲಿಗ ಜನಾಂಗದಲ್ಲಿ ನಾಯಕತ್ವವನ್ನ ಗುರುತಿಸ್ಕೊಂಡಿದ್ದಂತ. ಈಗ ಬಿಜೆಪಿ ಇದ್ದಾರೆ. ಮುಂದಿನ ದಿನಗಳಲ್ಲಿ sharath bachegowda ಅವರನ್ನ ಪಕ್ಷಕ್ಕೆ ಕರೆತಂದ್ರೆ ಎಂ ಟಿ ಬಿ ವಿರುದ್ಧ ಪ್ರಬಲ ಅಭ್ಯರ್ಥಿ ಹೊಸಕೋಟೆಯಲ್ಲಿ ಕಾಂಗ್ರೆಸ್ಗೆ ಸಿಗುತ್ತೆ. ಮತ್ತೆ ಮಾಲೂರು ಇರ್ಬೋದು, ಹೊಸಕೋಟೆ ಇರ್ಬೋದು, ಕೋಲಾರ ಭಾಗದಲ್ಲಿ ಇರ್ತಕ್ಕಂತಹ
But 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 Sanjay, do you feel ಆ ಭಾಗದ ಮಂದಿ ಇದುವರೆಗೂ ಓಟ್ ಹಾಕಿದ್ದು ಅವರೊಬ್ಬ ಪಕ್ಷೇತರ ಅಭ್ಯರ್ಥಿ, ಅವ್ರ ತಂದೆಯವ್ರನ್ನೂ ನೋಡ್ಲಿಲ್ಲ, ಏನು ನೋಡ್ಲಿಲ್ಲ. ಈಗ ಅವ್ರನ್ನ ಪಕ್ಷದ ಕೈ ಹಿಡಿದ್ರೆ ಜನ ಮುಂದೆ ಕೈ ಹಿಡಿತಾರ ಅವ್ರನ್ನ?
ಇದೇ ಒಂದು ನಿಟ್ಟಿನಲ್ಲಿ ಕೆಪಿಸಿಸಿ ಕಚೇರಿಯಲ್ಲಿ ಸಭೆ ನಡೀತಾ ಇರ್ತಕ್ಕಂಥ, ಅಂದ್ರೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಒಂದು ಆ ನಿಟ್ಟಿನಲ್ಲಿ ಸಭೆ ನಡೀತಾ ಇರ್ತಕ್ಕಂಥದ್ದು. ಸಭೆ ಮಹತ್ತರವಾದ ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು, ಕೃಷ್ಣ ಬೈರೇಗೌಡ ಹಾಗೂ ಭೈರತಿ ಸುರೇಶ್ ಅವರ ನೇತೃತ್ವದಲ್ಲಿ ಸಭೆ ನಡೀತಾ ಇರ್ತಕ್ಕಂಥದ್ದು. ಸ್ಥಳೀಯ ನಾಯಕರು ಜೊತೆಗೆ ಏನು ಆ ಭಾಗದ ಕಾಂಗ್ರೆಸ್ನ ಹಿರಿಯ ಒಂದಷ್ಟು ಮುಖಂಡರು, ಅಂದ್ರೆ ಸ್ಥಳೀಯ ಮುಖಂಡರನ್ನ ಮಹತ್ವದ ಸಭೆ ನಡೀತಾ ಇರ್ತಕ್ಕಂಥದ್ದು. ಸಭೆಯಲ್ಲಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಮುಂದಿನ ದಿನಗಳಲ್ಲಿ sharath bachegowda ಅವರು ಕಾಂಗ್ರೆಸ್ ಬಂದ್ರು ಮೂಲ ಕಾಂಗ್ರೆಸ್ ನಾಯಕ
ನೋ ಸಂಜಯ್, ನನಗೆ ಮಾಹಿತಿ ಬೇಕಾಗಿರೋದು ಹೆಂಗೆ ಅಂದ್ರೆ, ನೀವು ಆ ಭಾಗದಲ್ಲಿ ತಿಳ್ಕೊಂಡಿರೋದ್ರಿಂದ ಶರತ್ ಬಚ್ಚೇಗೌಡರು ಬರ್ಲಪ್ಪ ಅಂತ ಆ ಭಾಗದ ಕಾಂಗ್ರೆಸ್ ನಾಯಕರು ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು ಕರಿತಾ ಇದ್ದಾರಾ, ಇಲ್ಲ ಅವ್ರಿಗೂ ಕೂಡ ಇಲ್ಲ ಬೇಡ ಅನ್ನುವ ಒಂದು ಅಪ್ ಒಂದು ಅದನ್ನ ದೂರ ತಳ್ಳುವಂತ ಮಾತಿದೆಯಾ?
ರೀತಿಯಲ್ಲಿ ಎಲ್ಲರನ್ನು ಹರೀಶ್, ಮೇಲ್ನೋಟಕ್ಕೆ ಹಾಗೆ ಕಾಣ್ತಾ ಇಲ್ಲ. ಯಾಕಂತಂದ್ರೆ ಎಂ ಟಿ ಬಿ ನಾಗರಾಜ್ ಅಂತಹ ಒಬ್ಬ ಪ್ರಬಲ ಶಾಸಕರು ಮುಂದೆ ಸಚಿವರಾಗ್ತಕ್ಕಂಥವ್ರನ್ನ ಎದುರಿಸ್ಬೇಕಂತಂದ್ರೆ ಸ್ಥಳೀಯ ಕಾಂಗ್ರೆಸ್ಗೆ ಒಬ್ಬ ಪ್ರಬಲ ನಾಯಕತ್ವದ ಒಂದು ಅವಶ್ಯಕತೆ ಇರುತ್ತೆ.
ಹ್ಮ್
ಆ ಒಂದು ಹಿನ್ನೆಲೆಯಲ್ಲಿ ಸ್ಥಳೀಯ ಕಾಂಗ್ರೆಸ್ ನಾಯಕರು ಸಹ sharath bachegowda ಅವರು ಕಾಂಗ್ರೆಸ್ ಬರುವ ಒಲವನ್ನ ವ್ಯಕ್ತಪಡಿಸಿದ್ದಾರೆ. ಹಿಂದೆ ಸಹ ಕ್ಷೇತ್ರದಲ್ಲಿ ಮಾತುಕತೆ ಆಗಿದೆ.
ಓ
ಇಂದು ಕೆಪಿಸಿಸಿಯಲ್ಲಿ ಅಧಿಕೃತವಾಗಿ ಮಾತುಕತೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಸಭೆ ನಡೀತಾ ಇರ್ತಕ್ಕಂಥದ್ದು. Harish.
thank you so much Sanjay ಈ ಕ್ಷಣದ ಮಾಹಿತಿಗಾಗಿ. ಮಹತ್ತರ ಬೆಳವಣಿಗೆ, ಶರತ್ ಬಚ್ಚೇಗೌಡರನ್ನ ಕಾಂಗ್ರೆಸ್ಗೆ ಸೇರಿಸ್ಕೊಳ್ಳೋದಕ್ಕೆ ಮುಖಂಡರ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತಿದ್ದಾರೆ. ನಾನು ಕೊಲೀಗ್ ಹೇಳೋ ಪ್ರಕಾರ ಆ ಭಾಗದಲ್ಲಿ ಕಾಂಗ್ರೆಸ್ನ ಒಬ್ಬ ದೊಡ್ಡ ನಾಯಕ ಬೇಕು, ಹಾಗಾಗಿ ಆ ಭಾಗದ ಕಾಂಗ್ರೆಸ್ ನಾಯಕರು ಕೂಡ ಶರತ್ ಬಚ್ಚೇಗೌಡರನ್ನ ಸೇರಿಸ್ಕೊಳ್ಳೋದಕ್ಕೆ ಒಲವು ತೋರಿಸಿದ್ದಾರೆ. ಫೈನಲಿ ಕೆಪಿಸಿಸಿ ಕಚೇರಿಯಲ್ಲಿ ನಾಯಕರ ಒಮ್ಮತದ ಅಭಿಪ್ರಾಯ ಬೇಕು, ಅಭಿಪ್ರಾಯ ಸಂಗ್ರಹಕ್ಕಿದೀಗ ಕೃಷ್ಣ ಬೈರೇಗೌಡರು ಮುಂದಾಗಿದ್ದಾರೆ. ಯಾಕೆಂದ್ರೆ ಆ ಭಾಗದ ಉಸ್ತುವಾರಿ ಅವರು. ಸೊ ಹಾಗಾಗಿ ಅಲ್ಲೇನಾದರೂ ಫೈನಲೈಸ್ ಆಗಿ ಗ್ರೀನ್ ಸಿಗ್ನಲ್ ಸಿಕ್ಕಿದ್ರೆ ಯಾವತ್ತು ಶರತ್ ಬಚ್ಚೇಗೌಡರನ್ನ ಸೇರಿಸ್ಕೋಬೇಕು, ದಿನಾಂಕ ಕೂಡ ಪ್ರಕಟ ಆಗುತ್ತೆ. ರಾಜಕಾರಣದ ಸುದ್ದಿ ಆಗಲಿ, ರಾಜಕಾರಣವನ್ನು ಹೊರತುಪಡಿಸಿ ಯಾವುದೇ ಸುದ್ದಿ ಆಗಲಿ ಎಲ್ಲವನ್ನು ಕೂಡ ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. News eighteen Kannada dot com ನಮ್ಮ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಎಲ್ಲ ಮಾಹಿತಿಯನ್ನು ಕ್ಷಣ ಕ್ಷಣದ ಅಪ್ಡೇಟ್ಸನ್ನು ನೀವಂತೂ ತೆಗೆದುಕೊಳ್ಳಬಹುದು. ನ್ಯೂಸ್ ಮುಂದುವರಿಸ್ತೀನಿ, ಚಿಕ್ಕ ಬ್ರೇಕ್.